ಭಾರತದ ಜನಪ್ರಿಯ ಕ್ರಿಕೆಟ್ ಟೂರ್ನಿಗಳಲ್ಲಿ ಒಂದಾಗಿರುವ ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ ಹೊಸ ಆವೃತ್ತಿಗೆ ದಿನಾಂಕ ಮತ್ತು ಸ್ಥಳ ನಿಗದಿಯಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ನಡೆಯುವ ಸಿಸಿಎಲ್ ಟಿ ಟೆನ್ ಟೂರ್ನಿ ಪಂದ್ಯಾವಳಿ ಪಟ್ಟಿಯನ್ನ ಅಂತಿಮಗೊಳಿಸಲಾಗಿದೆ. ನಾಲ್ಕು ದಿನಗಳ ಕಾಲ ಈ ಟೂರ್ನಿ ನಡೆಯಲಿದ್ದು, ಒಟ್ಟು ಆರು ತಂಡಗಳು ಭಾಗಿಯಾಗಲಿವೆ. ಹತ್ತು ಓವರ್ಗಳ ಪಂದ್ಯಾವಳಿ ಇದಾಗಿದ್ದು, ಈ ಬಾರಿ Karnataka ಬುಲ್ಡೋಜರ್ಸ್ ತಂಡದಲ್ಲಿ ಮಹತ್ವದ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಸಿಸಿಎಲ್ ಆಯೋಜಕರು ಅಧಿಕೃತವಾಗಿ ತಂಡ ಹಾಗೂ ವೇಳಾಪಟ್ಟಿಯನ್ನ ಬಹಿರಂಗಪಡಿಸಿದ್ದಾರೆ. ಸಿಸಿಎಲ್ ಟಿ ಟೆನ್ ಟೂರ್ನಿ ಫೆಬ್ರವರಿ ಇಪ್ಪತ್ತೇಳರಂದು ಆರಂಭವಾಗಲಿದೆ. ಒಟ್ಟು ನಾಲ್ಕು ದಿನಗಳ ಕಾಲ ಈ ಟೂರ್ನಿ ನಡೆಯಲಿದ್ದು, ಫೆಬ್ರವರಿ ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತು ಮಾರ್ಚ್ ಒಂದು, ಎರಡರಂದು ಪಂದ್ಯಗಳು ನಡೆಯಲಿದೆ. Karnataka Bulldozers, Mumbai Heroes, Telugu Warriors, Bengal Tigers, Punjab the Sher, Bhojpuri Dabangs ತಂಡಗಳು ಭಾಗಿಯಾಗಲಿದೆ. ಒಟ್ಟು ಎರಡ್ನೂರು ಸ್ಟಾರ್ಗಳು ಈ ಟೂರ್ನಿಯಲ್ಲಿ ಪಾಲ್ಗೊಳ್ಳಲಿದ್ದು, ಹದಿಮೂರು ಪಂದ್ಯಗಳು ನಡೆಯಲಿದೆ. ಚಂಡೀಗಢನ ಸ್ಟೇಡಿಯಂನಲ್ಲಿ ಪಂದ್ಯಗಳು ನಡೆಯಲಿದೆ. ಸಿಸಿಎಲ್ ಟೂರ್ನಿಯನ್ನ ಎರಡು ಬಾರಿ ಗೆದ್ದಿರುವ ಚೆನ್ನೈ ರೈನೋಸ್ ತಂಡ ಈ ಬಾರಿಯ ಸಿಸಿಎಲ್ನಲ್ಲಿ ಆಡ್ತಿಲ್ಲ. ಇದು ಬಹಳ ಅಚ್ಚರಿಗೆ ಕಾರಣವಾಗಿದೆ. ಯಾಕೆ ಎಂಬ ಕಾರಣ ಬಹಿರಂಗವಾಗಿಲ್ಲ. ಅದರ ಜೊತೆಗೆ ಕೇರಳ ಮತ್ತು ಮರಾಠಿ ತಂಡವೂ ಕೂಡ ಭಾಗಿಯಾಗ್ತಿಲ್ಲ. ಇಷ್ಟೆಲ್ಲಾ ವಿಶೇಷತೆಗಳ ನಡುವೆ Karnataka ಬುಲ್ಡೋಜರ್ಸ್ ತಂಡಕ್ಕೆ ನಾಯಕ ಯಾರು ಎಂಬ ಕುತೂಹಲ ಕಾಡ್ತಿದೆ. ಯಾಕಂದ್ರೆ ಸದ್ಯದ ಮಾಹಿತಿ ಪ್ರಕಾರ ಕಿಚ್ಚ ಸುದೀಪ್ ನಾಯಕತ್ವ ಸ್ಥಾನದಿಂದ ಹಿಂದೆ ಸರಿದಿದ್ದಾರೆ ಎನ್ನಲಾಗಿದೆ. ಸುದೀಪ್ ಬದಲು ಪ್ರದೀಪ್ ತಂಡ ಮುನ್ನಡೆಸುತ್ತಾರೆ ಎಂದು ಹೇಳಲಾಗಿದೆ. ಆದ್ರೆ ಸಿಸಿಎಲ್ ಬಿಡುಗಡೆ ಮಾಡಿರುವ ಪೋಸ್ಟರ್ಗಳಲ್ಲಿ Karnataka ದ ಪ್ರತಿನಿಧಿಯಾಗಿ ಸುದೀಪ್ ಅವರ ಫೋಟೋಗಳೇ ಇದೆ. ಹಾಗಾಗಿ ಬಹುಶಃ Karnataka ತಂಡವನ್ನ ಸುದೀಪ್ ಅವರೇ ಮುನ್ನಡೆಸಬಹುದು.